ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಸಿಂಪಲ್ ಮೇಕಪ್ನ ಮನೆಯಲ್ಲಿರುವಂತಹ ಪ್ರಾಡಕ್ಟ್ನ ಬಳಸಿ ಯಾವ ರೀತಿ ಮಾಡೋದು ಅಂತ. ಇದು ನೀವು ಹೊರಗಡೆ ಬರ್ತಡೇ ಪಾರ್ಟೀಸ್ ಆಗಿರಬಹುದು, ಬೇರೆಯವರ ಮದುವೆ ಆಗಿರಬಹುದು, ಅಥವಾ ಬೇರೆ ಒಂದು ಪ್ರೋಗ್ರಾಮ್ಗೆ ಹೋಗಬಹುದು. ಒಟ್ಟಿನಲ್ಲಿ ಒಂದು ಸಿಂಪಲ್ ಆಗಿ ನ್ಯಾಚುರಲ್ ಆಗಿ ಯಾವ ರೀತಿ ಮೇಕಪ್ನ ಮಾಡಬಹುದು ಅಂತ ಹೇಳ್ಕೊಡ್ತಾರೆ. ಇದನ್ನ ನಾವು ಬೇರೆಯವ್ರಿಗೂ ಮಾಡ್ಬೋದು, ನಾವು ಮಾಡ್ಕೋಬಹುದು ಫಟಾಫಟ್ ಅಂತ. ಸೊ ಯಾವ ರೀತಿ ಮಾಡೋದು, ಏನೇನು ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ ಅಂತ ಸಿಂಪಲ್ಲಾಗಿ ಹೇಳ್ಬಿಡ್ತೀವಿ. ಇದು ನೀವು ಜಾಸ್ತಿ ಕಾಸ್ಟ್ ಏನೂ ಇಲ್ಲ, ಒಂದು ಎಲ್ಲ ಸೇರಿ ಒಂದು 200 300 ಆಗಬಹುದು. ಸೊ ನೋಡಿ ಎಷ್ಟು ಸಿಂಪಲ್ ಅಂದರೆ ಎಲ್ಲರ ಮನೇಲೂ ಇದು ಇದ್ದೇ ಇರುತ್ತೆ. ಸಿಂಪಲ್ಲಾಗಿ ಟೆಕ್ನಿಕ್ಗಳನ್ನ ಉಪಯೋಗಿಸಿ ಮಾಡಿ.
ಸೊ ಮುಖ ವಾಶ್ ಮಾಡಿರ್ತೀವಿ, ಆದ್ರೂ ಏನಾದರೂ ಡಸ್ಟ್ ಇರುತ್ತೆ ಅಂತೇಳಿ. ಸೊ ಇದು ಕ್ಲೆನ್ಸಿಂಗ್. ಕ್ಲೆನ್ಸಿಂಗ್ನ ನಾವು ಸ್ಪಾಂಜಲ್ಲಿ ತೆಗಿತಾ ಇದ್ದೀವಿ. ಬೇಕಾದ್ರೆ ಮುಖ ತೊಳೆದಿದ್ದೀವಿ ಅಂತ ಒಂದ್ಸರಿ ಅನ್ಕೊಂಡ್ರೆ ಕ್ಲೆನ್ಸಿಂಗ್ ಆಗಿದೆ. ನಮ್ದು ಎಲ್ಲ ಕಡೆ ಇವೇನಾಗಿ ಕಾಣಿಸ್ಬೇಕು. ನಾವು ಮನೇಲಿ ಹೇಗೆ ಮಾಡ್ಕೊಳ್ತೀವೋ, ಈಗೆಲ್ಲ ಹೊರಗಡೆ ಹೋಗ್ತಾ ಇದೀವಿ. ವೆರಿ ಸಿಂಪಲ್ ಮೇಕಪ್ ಇದು, ಆಯ್ತಾ? ಲೋಷನ್, ಮಾಯಿಶ್ಚರೈಸರ್ ಕ್ರೀಮ್ ಹಾಕಿದ ನಂತರ ನಾವು ಸನ್ಸ್ಕ್ರೀನ್, ಬಿಸಿಲಿಗೆ ಹೋಗ್ತೀವಿ ಅಂದ್ರೆ ಸನ್ಸ್ಕ್ರೀನ್ ಹಾಕೋಬೇಕಾಗತ್ತೆ. ಅದಾದ ನಂತರ ಪ್ರೈಮರ್.
ನೆಕ್ಸ್ಟ್ ವಾರ ಪ್ರೈಮರ್ ಯೂಸ್ ಮಾಡೋದು ನಮ್ಮ ಸ್ಕಿನ್ನಲ್ಲಿ ಓಪನ್ ಪೋರ್ಸ್ ಎಲ್ಲ ಇರುತ್ತೆ, ಅದು ಸ್ವಲ್ಪ ಕವರ್ ಆಗುತ್ತೆ. ಫುಲ್ ಕವರ್ ಆಗುತ್ತೆ ಅಂತ ಹೇಳಲ್ಲ. ಆಲ್ಮೋಸ್ಟ್ ನಾವು ಕ್ಲೆನ್ಸಿಂಗ್ ಮಾಡಿ ಮಾಯ್ಶ್ಚರೈಸರ್ ಹಾಕಿರ್ತೀವಿ, ಅದರಲ್ಲಿ ಸ್ವಲ್ಪ ಪ್ಯಾಚ್ ಆಗಿರುತ್ತೆ. ಪ್ರೈಮರಲ್ಲಿ ಅದು ಕವರ್ ಆಗುತ್ತೆ.
ಸನ್ಸ್ಕ್ರೀನ್ ಮಿಸ್ ಆದ್ರೂ ಪ್ರೈಮರ್ ಹಾಕ್ಲೇಬೇಕು.
ಸನ್ಸ್ಕ್ರೀನ್ ಏನು ಅವಶ್ಯಕತೆ ಇಲ್ಲ, ಆಯ್ತಾ? ಬಿಸಿಲಲ್ಲಿ ತುಂಬಾ ಬಿಸಿಲಲ್ಲಿ ಹೋಗ್ತೀವಿ, ಹಾಕೊಂಡೇ ಹಾಕೊಳ್ತೀವಿ ಅನ್ನೋದಾದ್ರೆ ಹಾಕೋಬೇಕಾಗತ್ತೆ. ಬಟ್ ಪ್ರೈಮರ್ ಅಂತೂ ಮಸ್ಟ್ ಅಂಡ್ should ತುಂಬಾ ಇಂಪಾರ್ಟೆಂಟ್. ನಮ್ಮ ಸ್ಕಿನ್ನ ಓಪನ್ ಪೋರ್ಸ್ನ ಕವರ್ ಮಾಡುತ್ತೆ. ಇವ್ರು ತಂದಿರೋದು ಲ್ಯಾಕ್ಮಿ, ಡಬಲ್ ಕಲರ್ ಇದೆ, ನೋಡ್ತಾ ಇದ್ದೀರಾ? ಎರಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ.
ಗ್ರೂಪ್ ಹಾಕ್ತೀರಲ್ಲ.
ಸೊ ನೋಡಿ, ಬ್ಲೆಂಡರಲ್ಲಿ ನಮಗ್ ನಾವು ಮಾಡ್ಕೊಳ್ಳೋದಾದ್ರೆ ನೀಟಾಗಿ ಕುತ್ಕೋಬೇಕಾಗತ್ತೆ.
ನಮ್ದೇ ಅದು.
ನಮ್ದೇ ಅದು. ಆರಾಮ. ಇವೆನ್ನಾಗಿ ಬರಬೇಕು ಕಿವಿ. ಪಿಂಪಲ್ ಎಲ್ಲ ಕವರಿಂಗ್ ಬರುತ್ತೆ ಬ್ರೈಡಲ್ಲಿ. ಮತ್ತೆ ನಮಗೆ ಬ್ಲಾಕ್ ಇರೋದೆಲ್ಲ ಕವರಿಂಗ್ ಬರುತ್ತೆ ಬ್ರೈಡಲ್ಲಿ. ಬಟ್ ನಾನು ತೋರಿಸ್ತಾ ಇರೋದು ನಾರ್ಮಲ್ ಮೇಕಪ್. ಮೇಲೆ ನೋಡಿ.
ಅದನ್ನ ಮುಖದ ಮೇಲೆ ಡಾಟ್ ಆಗಿ ಇಟ್ಬಿಟ್ಟು ಆಮೇಲೆ ಬ್ಲೆಂಡ್ ಮಾಡ್ಬೋದಲ್ವಾ ಅಕ್ಕ?
ಬಟ್ ನಾವು ಕೈಯಲ್ಲಿ ಅಥವಾ ಒಂದು ಮಿಕ್ಸ್ ಮಾಡೋದು ಒಂದು ಬರುತ್ತೆ, ಅದರಲ್ಲಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕೂರುತ್ತೆ.
ಹ್ಮ್ ಹ್ಮ್
ನನ್ನ ಧರ್ಮ ಒಂದು ಪ್ಯಾಲೆಟ್ ತಂದಿದ್ರೆ ಆಗ್ತಿತ್ತು. ಕಾಣಿಸ್ತಾ ಇದೆಯಾ ಡಿಫ್ರೆನ್ಸ್ ಇಲ್ಲಿಗೂ ಇಲ್ಲಿಗೂ?
ಹ್ಮ್.
ಮ್ಯಾಮ್, ಅದರಲ್ಲಿ ಆರೆಂಜ್ ಬರುತ್ತೆ.
ಇದ್ರೆ ತಗೊಂಬನ್ನಿ, ತೋರಿಸ್ಕೊಡ್ತೀನಿ.
ಎಲ್ಲ ಕರೆಕ್ಟ್ ಅದು.
ನನ್ನ ಹತ್ರ ಗ್ರೀನ್ ಕಳೆದೋಗಿದೆ, ಮೀನ್ಸ್ ಇದರಲ್ಲಿ ಯಾರ ಹತ್ರ ಇದೆ ತಗೊಂಬನ್ನಿ, ತೋರಿಸ್ತೀನಿ ಹೇಗೆ ಹಾಕೋಬಹುದು ಅಂತ. ಗ್ರೀನ್ ಯಾವ್ದಕ್ಕೆ ಹಾಕೋಬಹುದು, ಆರೆಂಜ್ ಯಾವ್ದಕ್ಕೆ ಹಾಕೋಬಹುದು, ಡಾರ್ಕ್ ಕಲರ್ ಯಾವ್ದಕ್ಕೆ ಹಾಕೋಬಹುದು. ಕಣ್ಮುಚ್ಚಿ.
ಅದು ಬಂದು ಕಾಂಟೋರ್ ಐಬ್ರೋನೇ ಮಾಡಿಸ್ತಿರ್ಲಿಲ್ಲ ಚೆನ್ನಾಗಿ.
ಸೇಮ್ ಫೌಂಡೇಶನ್ ಥರನೇ ಇರುತ್ತೆ.
ಇದು
ಹಂಗೇನಿಲ್ಲಪ್ಪ, ವಿತೌಟ್ ಬ್ರಷ್ ಸಹ ಬರುತ್ತೆ ನೋಡಿ.
ನಾ ಎಲ್ಲಿಂದ ಹಾಕ್ಕೊಳ್ತಾ ಇದ್ದೀನಿ ಅನ್ನೋದೇ ಇಂಪಾರ್ಟೆಂಟ್.
ಸ್ಟಾರ್ಟಿಂಗಿಂದ ಹಾಕ್ಬಾರ್ದಾ ಮ್ಯಾಮ್?
ಎನಿ ಬ್ರಷ್ ಇದೆ ಅಲ್ಲ, ಯಾವ ಬ್ರಷ್ ತಗೊಂಡ್ರು ನಮ್ಗೆ ಎಲ್ಲಿ ಜಾಸ್ತಿ ಆಗಿದೆಯೋ ಕರೆಕ್ಟ್ ಮಾಡ್ಕೊಳ್ಳಿ. ಬ್ರಷ್ ಇಲ್ವಾ,
ಇನ್ನೇ ಹಚ್ಕೊಳ್ತೀನಿ.
ಒಂದು ಟಿಶ್ಯೂ ತಗೊಳ್ಳಿ, ಬ್ಲೆಂಡ್ ಆಯ್ತು, ಆಯ್ತಾ?
ಫಂಕ್ಷನ್ ಅಲ್ಲ, ನಾರ್ಮಲೇ ರೆಡಿ ಆಗಿದ್ದೀನಿ.
ಅಷ್ಟೇ. ಬ್ರಷ್ ಇವ್ರು ಕೊಟ್ಟಿರೋದು ಅಂತ ಯೂಸ್ ಮಾಡ್ತಾ ಇದ್ದೀನಿ. ಯಾರು ಹೇಳಿ?
ಜೆ ಸರಸ್ವತಿಯಿಂದ.
ಹಾಂ, ನೀವು ಯೂಸ್ ಮಾಡ್ಕೊಳ್ಳಿ, ಬಟ್ ಇಲ್ಲೇ ಇಡಿ, ಯೂಸ್ ಮಾಡಿ. ನಮಗೆ ಬ್ರಷಲ್ಲಿ ಈವೆನ್ ಟೋನ್ ಆಗ ಬರುತ್ತೆ. ಪೆನ್ಸಿಲ್ನ ನಾವು ಈಗ ಹೆಂಗಂದ್ರೆ ಹಂಗೆ ಯೂಸ್ ಮಾಡೋಕ್ಕಾಗಲ್ಲ, ಆಯ್ತಾ? ಬ್ರಷು ನಾವೆಷ್ಟು ಪ್ರೆಸ್ ಮಾಡಿದ್ರು ಅದು ಬ್ಲೆಂಡ್ ಆಗುತ್ತೆ ವಿನಃ ಹೆಚ್ಚು ಕಡಿಮೆ ಆಗಲ್ಲ, ಜಾಸ್ತಿ ಆಗಲ್ಲ, ಆಯ್ತಾ?
ನೀವೇ ಕರ್ಕೊಂಡು ಹೋಗೋದು, ನೀವೇ ಕರ್ಕೊಂಡು ಚೆನ್ನಾಗಿರೋ ನೋಡಿ.
ಹೋಗೋಣ ಮನೆಗೆ ಹೋಗು.
ಅದೇ ಮ್ಯಾಮ್.
ವೆರಿ ಗುಡ್. ನಾನು ಇಲ್ಲ ಹಾಕೋಕೆ ಇಲ್ಲ ಹಾಕ್ತೀನಿ.
ತಿರುಗು ಈ ಕಡೆ.
ಕಣ್ಮುಚ್ಚಿ.
ಈ ಕಡೆ ಬಾಪ.
ಬಟ್ ಇದು ನಮ್ಮ ಹೈ ಬ್ರಷಸ್ ಅಲ್ಲ, ಆಯ್ತಾ? ಸೊ ನಾವು ನಾರ್ಮಲ್ ಆಗಿ ಮೇಕಪ್ ಮಾಡ್ಕೊಳ್ತಾ ಇರೋದ್ರಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ.
ಹಿಂದೆ
ಸಿಂಪಲ್ ಮೇಕಪ್ ಆಗಿರೋದ್ರಿಂದ ನಾನು ಹಾಕ್ತಾ ಇರೋದು ಬೇಸ್ ಪೌಡರ್.
ಈ ಕಡೆಯಿಂದ ಕುತ್ಕೊಂಡಿದ್ರು. ಪಿಂಕ್ ಮೇಲೆ ಕೆಳಗೆ
<laughs>
ಈ ಕಡೆ ನೋಡು.
ಮುಚ್ಚಿ. ಈಗ ಆ ಕಡೆ ಹೇಗೆ ಹೋಗ್ಬೇಕಾದ್ರೆ ನಾವು ಯಾವ ಕಡೆ ನಿಂತ್ಕೊಂಡ್ ಮಾಡಬೇಕು
ಈ ಕಡೆ ನಿಂತ್ಕೊಂಡೇ ಮಾಡ್ಬೋದು ಮ್ಯಾಮ್.
ಹೇಳಿ?
ಈ ಕಡೆ ನಿಂತ್ಕೊಂಡಿದ್ರೆ ಮುಂದೆ ಬರ್ಬೇಕಾ ಮ್ಯಾಮ್?
ಹ್ಞೂ, ರೈಟ್ ಸೈಡ್.
ಇಲ್ಲ, ಈ ಕಡೆ ಪಕ್ಕದಲ್ಲಿ ಬರ್ಬೇಕಾ?
ಆ ಕಡೆ ಹೇಗೆ ಮಾಡ್ಬೇಕಾದ್ರೆ ಹೇಗೆ ಮಾಡಬೇಕು
ಇಲ್ಲ, ನಿಂತ್ಕೊಂಡು ಮಾಡ್ಬೋದು ರೈಟ್ ಸೈಡ್.
ಹೇಳಿ.
ನಿಂತಲ್ಲೇ ಜಾಗದಲ್ಲೇ ಮಾಡ್ಬೇಕಾ ಮ್ಯಾಮ್?
ಹೇಳಿ, ನೀವು ಹೇಳಿ ಒಂದು ಐಡಿಯಾ.
ಗೊತ್ತಿಲ್ಲ ಮ್ಯಾಮ್.
ಸೊ ನಾವು ಯಾವುದೇ ಹೈ ಮಾಡಿದ್ರು ಎಲ್ಲಿರ್ತೀವಿ ಅಲ್ಲೇ ಮಾಡಬೇಕು, ಆಯಿತಾ? ನಾನೇನೋ ಆ ಕಡೆ ಹೈಡ್ ಮಾಡ್ತಾ ಇದ್ದೀನಿ ಅಂತ ಈಗ ಮಾಡೋದಲ್ಲ, ಆಯಿತಾ? ಅವ್ರಿಗೂ ಡಿಸ್ಟರ್ಬ್ ಆಗಬಾರ್ದು, ನಮಗೂ ಡಿಸ್ಟರ್ಬ್ ಆಗಬಾರ್ದು.
ಬ್ರಷ್ ಸ್ವಲ್ಪ ದೊಡ್ಡದು, ಚಿಕ್ಕದು.
ಸಾಕಿಷ್ಟು. ಯಾರ್ದಿದು?
ನಂದೇ ಮ್ಯಾಮ್.
ಕಣ್ಮುಚ್ಚಿ. ಹಾಂ, ನಾರ್ಮಲ್ ಆಗಿ ಹಿಂಗೆ ಇರಿ.
ಎಷ್ಟು ಕೊಡ್ತೀವಿ ನೋಡ್ಬೋದ್ರೆ?
ಶೈನರ ಲಿಪ್ಟಿಕ್?
ಅಲ್ಲ,
ಇವ್ರ ತುಟಿ ಸಣ್ಣ ಮಾಡಬೇಕು ಅಂದರೆ ಇಷ್ಟಕ್ಕೆ ಹಾಕೊಳ್ಳಿ, ಆಯಿತಾ?
ಹ್ಞೂ.
ಇಷ್ಟಕ್ಕೆ ಹಾಕೊಂಡ್ರೆ ಅವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಅನ್ನಿಸ್ತಾ ಇರುತ್ತೆ ಲಿಪ್ಟಿಕ್ ಕೆಲವ್ರಿಗೆ, ಆಯಿತಾ? ಕೆಲವ್ರಿಗೆ ಓಕೆ ಅಂತ ಅಡ್ಜಸ್ಟ್ ಮಾಡ್ಕೋತಾರೆ, ಬಟ್ ಇವ್ರಿಗೆ ಲಿಪ್ ಫುಲ್ಲು ಹಾಕ್ತಾ ಇದ್ದೀನಿ.
ಕಟ್ ಮಾಡಬೇಕು ಅಂದ್ರೆ ಇಷ್ಟಕ್ಕೆ ಮಾತ್ರ ಹಾಕೊಳ್ಳಿ. ಲಿಪ್ ಕಡಿಮೆ ಮಾಡಬೇಕು, ಅಷ್ಟಕ್ಕೆ ಮಾತ್ರ ಲಿಪ್ಟಿಕ್ ಹಾಕಿ, ಬಾಕಿದಕ್ಕೆ ಪೌಡರ್ ಹಾಕಿ, ಆಯ್ತಾ? ಅವ್ರಿಗೆ ಅನ್ಕಂಫರ್ಟೇಬಲ್ ಅನ್ಸುತ್ತೆ, ಅಭ್ಯಾಸ ಇಲ್ಲ, ಆ ಥರ ಹಾಕಿ ಅಂದ್ರೆ ಲಿಪ್ ಫುಲ್ ಹಾಕಿ.
ಕ್ವಾಲಿಟಿ ಯಾವ್ದು ಚೆನ್ನಾಗಿರುತ್ತೆ?
ಬ್ರ್ಯಾಂಡ್ ಲ್ಯಾಕ್ಮೆ ಎಲ್ಲ ಸಿಗುತ್ತಲ್ಲ.
ಹಾಂ.
ಎಲ್ಲ ಬ್ರ್ಯಾಂಡದು ಸಿಗುತ್ತೆ.
ಹಿಂಗೆ ಕೊಡಿ, ಹಿಂಗೆ. ಓಕೆ, ಹಾಕ್ಲಾ? ಮ್ಯಾಟ್ ಫಿನಿಶ್. ನಾವು ಬ್ರೈಟ್ ಥರನೇ ಮಾಡೋದು, ಎಲ್ಲ ಅದೇ ಯೂಸ್ ಮಾಡೋದು.
ಒಂದಿನ ಬ್ರೈಡ್ ಹೇಳ್ಕೊಡಿ ಮಾಡ್ತೀನಿ.
ಹಾಂ, ಮಾಡಿ.
ಹೇಳ್ದೆ ಅದಕ್ಕೆ. ಒಂದ್ಸಲ ಹೇಳ್ಕೊಡಿ ಅಕ್ಕ, ಪ್ರಾಡಕ್ಟ್ ಬೇಕಾ ನಾವೇ ತರ್ತೀವಿ.
ಹಾಂ, ಮಾಡಿ, ಆಯ್ತು, ಹೇಳ್ಕೊಡೋಣ. ನಾನು ಕಿಟ್ ತಂದು ಒಂದ್ಸರಿ ಹೇಳ್ಕೊಡ್ತೀನಿ ಎಲ್ಲ. ಯಾರಿಗಾದ್ರೂ ಒಬ್ರಿಗೆ ಇದು ಮಾಡಿ. ಯಾರಾದರೂ ಪೇರ್ ಬಂದು ಮಾಡಿಸ್ಕೊಳ್ಳಿ, ಗಂಡ ಹೆಂಡತಿ ಇಬ್ರು ಮಾಡಿಸ್ಕೊಂಡು ಫೋಟೋ ಶೂಟ್ ಅವ್ರನ್ನ ಕರೀರಿ, ಪರಿಚಯ ಇರೋರ್ನ.
ರಕ್ಷಿತಾ.
ಇಟ್ಟಿದ್ದಾರಲ್ವಾ, ಕಾಣಿಸಲ್ಲ.
ಅವ್ರಿಗೂ ಲಿಪ್ಸ್ ಚೆನ್ನಾಗಿ ಕಾಣಿಸ್ಬೇಕು,
ನಿಮ್ಗೂ ಕಾಣಿಸುತ್ತೆ, ಕೆತ್ತಿದ್ರೆ ಅಷ್ಟೇ.
ಹಾ,
ಅವ್ರಿಗೂ ಫೌಂಡೇಶನ್ ಚೆನ್ನಾಗಿ ಬರಬೇಕು. ಹಾಂ, ಮಾಡಿ ಸ್ವಲ್ಪ.
ಇದು ಚೆನ್ನಾಗಿದೆ ನೋಡಿ ಲಿಪ್ಸ್ಟಿಕ್.
ಅವ್ರಿಗೆ ಬೇರೆ ಬೇರೆ ಪ್ರಾಡಕ್ಟ್ ಇರುತ್ತೆ ಅಕ್ಕ?
ಬ್ಲ್ಯಾಕ್ ಇರೋರು ಚೆನ್ನಾಗಿ ಕಾಣುತ್ತೆ.
ಏನಿಲ್ಲಪ್ಪ, ನಮ್ಮದೇ ಪ್ರಾಡಕ್ಟ್,
ಸೇಮ್ ಇದೆ ಆಗುತ್ತೆ.
ಬ್ಲ್ಯಾಕ್ ಇರೋರು ಚೆನ್ನಾಗಿ ಕಾಣುತ್ತೆ.
ನಮ್ಮದೇ ಪ್ರಾಡಕ್ಟು, ಬಟ್ ಕೆಲವೊಂದು ಯೂಸ್
ಲಿಪ್ಸ್ಟಿಕ್ ಚೆನ್ನಾಗಿ.
ನಂದು ಸೇಮ್ ಇದೆ.
ಮಾಡಲ್ಲ ಅಷ್ಟೇ.
ನಾನು ಅದೇ ಥರ ಹಂಗಾದ ಒಂಥರ ಸಂಕಟ ಆಗುತ್ತಲ್ವ ಅದು ಹಾಕೊಂಡ್ರೆ.
ಯಾವ್ದು
ಹಾಂ, ಮಾಡಿ.
ಸೇಮ್ ಗಿಫ್ಟ್.
ಅದು ಕಾಣಿಸ್ತಾನೆ ಇಲ್ಲ ಬಿಡು.
ಸ್ಟಿಕ್ಕರ್ ದೊಡ್ಡದಾಗಬೇಕು.
ಸ್ಟಿಕ್ಕು. ಇನ್ನೂ ಒಂದು
ಅದು ನೋಡ್ದೆ ಇರ್ಲಿಲ್ಲ ಅನ್ಸುತ್ತೆ.
ಹಾಕಿಲ್ಲ, ಇವಾಗ ಹಾಕ್ತಾರೆ ಲಾಸ್ಟ್.
ಅಲ್ಲಿ.
ಅಲ್ಲಿ
ಸೀರೆನ ಉಟ್ಕೊಂಡಿದ್ದು ಇದ್ರಲ್ಲಿ ಬಿಟ್ಟಿದೆಯಲ್ಲ.
ಬೇರೆದು ಇದೇ ಬೇಡ.
ಅಂದ್ರೆ
ನೋಡಕ್ಕೆ ಎರಡು ಒಂದೇ ಥರ ಕಾಣಿಸುತ್ತೆ.
ತುಟಿ ಮುಚ್ಚಿ, ತುಟಿ ಮುಚ್ಚಿ.
ಟಿಶ್ಯೂ ಯೂಸ್ ಆಗೇ ಆಗುತ್ತಲ್ವಾ ಮ್ಯಾಮ್? ತುಂಬಾ.
ನಾನು ಹತ್ರ ಬಿಟ್ಟಿದ್ದೀನಿ.
ಸೊ ಇದು ಯಾವುದು ಬ್ರಷ್ಷು ಅದಕ್ಕೆ ಯೂಸ್ ಮಾಡೋ ಅಂಥದ್ದಲ್ಲ, ನಮ್ಮ JSS ಅವ್ರು ಕೊಟ್ಟಿರೋ ಅಂಥದ್ದನ್ನು ಯೂಸ್ ಮಾಡ್ತಾ ಇದ್ದೀನಿ.
ಪೌಡ್ರು ಕೊನೆದಾಗ ಹಾಕಬೇಕು.
ಇದು ಅದು ಬೆಸ್ಟ್ ಪೌಡ್ರ್.
ಇಲ್ಲ, ಡಸ್ಟಿಂಗ್ ಪೌಡ್ರು ನಮ್ಗೆ ಯಾವಾಗ ಬರುತ್ತೆ? ಫೌಂಡೇಶನ್ ಆದ್ಮೇಲೆ.
ಒನ್ ಟೈಮ್ ಅಲ್ವಾ?
ಹ್ಞೂ.
10 ನಿಮಿಷ ಬೇಕು ಸೆಟಲ್ ಆಗಕ್ಕೆ. ಬಿಡಿ, ಫೋಟೋ ಬಿಡಿ. ನೀವು ತಲೆ ಬಾಚ್ಕೊಳ್ಳಿ ನೀಟಾಗಿ. ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತೀವಿ, ಆಯ್ತಾ? Orange, yellow, green, brown colour, dark brown colour, ಇಷ್ಟು ಕಲರ್ನ ಏನೇನಕ್ಕೆ ಪಿಂಪಲ್ ಕವರಿಂಗ್ ಯೂಸ್ ಮಾಡ್ತೀವಿ. ಡಾರ್ಕ್ ಕಣ್ಸುತ್ತ ಮತ್ತೆ ತುಟಿ ಹತ್ರ ಬಂದಿರೋದಕ್ಕೆಲ್ಲ ಯೂಸ್ ಮಾಡ್ತೀವಿ. ಈ ಕಲರ್ ಎಲ್ಲ ಹಾಕಿ ಅವರನ್ನ ನಾರ್ಮಲ್ ಈವೆನ್ ಟೋನ್ಗೆ ತರ್ತೀವಿ.
ಫೈನಲಿ ಮೇಕಪ್ ಈ ರೀತಿ ಬಂದಿದೆ. ಸೊ ಸ್ಯಾರಿ ಡ್ರೇಪಿಂಗ್ ಆಗಿರಬಹುದು, ಮೇಕಪ್ ಸಂಬಂಧಪಟ್ಟಂಗೆ ವಿಡಿಯೋಗಳಿದೆ, ನೀವು ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you for watching. Bye.